ಚಾನಲ್. ಇವತ್ತೊಂದಷ್ಟು ಎಂಬ್ರಾಯ್ಡಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ದೀನಿ ಬ್ಲೌಸ್ಗಳು. ಬನ್ನಿ ನೋಡೋಣ ಯಾವ ಥರ ಬಂದಿದೆ ಡಿಸೈನ್ಸ್ ಅಂತ. ಮತ್ತು ಇದಕ್ಕೆ ಸ್ಟೋನ್ಸ್ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ನೋಡಿ, ಈ ಥರ ಪಿಕಾಕ್ ಡಿಸೈನ್ ಬಂದಿದೆ, ನೋಡೋಕೆ ತುಂಬ ಚೆನ್ನಾಗಿದೆ. ಸಣ್ಣ ಸಣ್ಣ ಪಿಕಾಕ್ ಬಂದಿದೆ, ಈ ಕಡೆ ಒಂದು ಲೈನು ಫ್ಲವರ್ ಬಂದಿದೆ, ಈ ಕಡೆ ಡಾಟ್ ಡಾಟ್ ಥರನು ಡಿಸೈನ್ ಬಂದಿದೆ. ತುಂಬ ಚೆನ್ನಾಗಿದೆ, ಡೀಪು ಚೆನ್ನಾಗಿ ಬಂದಿದೆ. ನೋಡಿ, ಸ್ಟೋನ್ಸ್ ಎಲ್ಲ ಹಾಕಿ ಅಲ್ಲಲ್ಲಿ ಒಂದೊಂದು ಬುಟ್ಟಿ ಇದು ಸ್ಟೋನ್ ಎಲ್ಲ ಅಂಟಿಸಿ ನೀಟಾಗಿ ಮಾಡಿದ್ದೀವಿ. ಮತ್ತು ಇದು ಬಂದ್ಬಿಟ್ಟು ಫ್ರಂಟು ಈ ಥರ ಬಂದಿದೆ. ಫ್ರಂಟು ಸೇಮ್ ಅದೇ ಥರನೇ ಬರುತ್ತೆ, ಸೇಮ್ ಡಿಸೈನು. ಹ್ಯಾಂಡ್ಸ್ ಬಂದ್ಬಿಟ್ಟು ಫುಲ್ ಹ್ಯಾಂಡ್ಸು ನೋಡಿ, ಒಂಚೂರು ಗ್ಯಾಪ್ ಇಲ್ಲ, ಫುಲ್ ಹ್ಯಾಂಡ್ಸು. ಕಲರಲ್ಲಿ ಇದ್ರಲ್ಲಿ ನಾವು ಯಾವ ಥರ ಕಲರ್ ಕಾಂಬಿನೇಷನ್ ಹಾಕ್ತೀವಿ ಅದ್ರ ಮೇಲೆ ಹೋಗುತ್ತೆ. ಸೀರೆ ಕಲರ್ ಗ್ರೀನ್ ಆಗಿರೋದ್ರಿಂದ ನಾನು ಗ್ರೀನ್ ಕಲರ್ ಹೈಲೈಟ್ ಮಾಡಿದ್ದೀನಿ. ಈ ಕಾಪರ್ ಕಲರ್ನ ಸ್ವಲ್ಪ ಡಲ್ ಮಾಡಿದ್ದೀನಿ, ಯಾಕೆಂದರೆ ಬಾರ್ಡರು ಸ್ವಲ್ಪ ಕಾಪರ್ ಕಲರ್ ಇರುತ್ತಲ್ಲ, ಅದಕ್ಕೋಸ್ಕರ ಅದನ್ನು ಡಲ್ ಮಾಡಿ ನಾನು ಡಬಲ್ ಕಲರ್ ಆದ್ರೂ ಜಾಸ್ತಿ ಗ್ರೀನ್ ಹೈಲೈಟ್ ಮಾಡಿದ್ದೀನಿ. ಈ ಥರ ಬಂದಿದೆ ನೋಡಿ, ಈ ಥರ ಇದೆ. ಇದು ಉಲ್ಟಾ ಮಾಡಿಸ್ಬಿಟ್ಟಿದ್ದೀನಿ, ಎಷ್ಟು ತೋರಿಸ್ತೇನೆ, ಕಟ್ ಮಾಡು. ನೋಡಿ ಫ್ರೆಂಡ್ಸ್, ಇದೇ ಗ್ರೀನ್ ಕಲರ್ ಸ್ಯಾರಿ, ತುಂಬ ಚೆನ್ನಾಗಿದೆ. ಗ್ರೀನ್, ಎಲೆ ಗ್ರೀನು ಮತ್ತು ಪಿಂಕು ಕಾಂಬಿನೇಷನ್. ಇದಕ್ಕೆ ಕುಚ್ಚು ಹಾಕಿದ್ದೀನಿ ನೋಡಿ, ಕುಚ್ಚಿಗೆ ಒಂದೊಂದು ಬೀಡ್ಸ್ ಇಟ್ಬಿಟ್ಟು ಡಿಸೈನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಬೀಡ್ಸು ಬಂದ್ಬಿಟ್ಟು ಕಾಪರ್ ಕಲರಲ್ಲಿ ಇಟ್ಟಿದ್ದೀನಿ. ಇದು ಫುಲ್ಲು ಕಾಪರ್ ಕಲರ್ ಮಿಕ್ಸ್ ಇರೋದ್ರಿಂದ ಕಾಪರಲ್ಲಿ ಇಟ್ಟಿದ್ದೀನಿ. ನಾನು ಐದೈದು ಹೂವು ಗ್ರೀನ್, ಐದು ಹೂವು ಪಿಂಕ್ ಆ ಥರ ಇಟ್ಟಿದ್ದೀನಿ. ಇದ್ರಲ್ಲಿ ಬೇಕಾದ್ರೆ ಒಂದೇ ಎರಡೆರಡು ಚೇಂಜ್ ಮಾಡಿ ಇಟ್ಕೋಬೋದು, ಇಲ್ಲ ಮೂರು ಮೂರು ಇಡ್ಬೋದು. ನಾನು ಒಂದು ಆರು ಆರು ಇಟ್ಟಿದ್ದೀನಿ. ಅದರಲ್ಲಿ ನೀವು ಎಷ್ಟೆಷ್ಟು ಬೇಕು ಆ ಥರ ಚೇಂಜ್ ಮಾಡಿ ಇಟ್ಕೋಬೋದು. ತುಂಬ ಚೆನ್ನಾಗಿದೆ. ಇದಕ್ಕೆ ಈ ಬ್ಲೌಸ್ ಕಾಂಬಿನೇಷನ್ ಈ ಥರ ಇದೆ ನೋಡಿ. ನೋಡಿ, ಈ ಥರ ಬಂದಿದೆ ಈ ಕಾಂಬಿನೇಷನ್ನು. ಮತ್ತು ಇದಕ್ಕೆ ಗೊಂಡೆನೂ ಇಟ್ಟಿದ್ದೀನಿ. ಸೀರೆ ಕಲರ್ ಗ್ರೀನ್ ಕಲರಲ್ಲಿ ಸೀರೆ ಇದ್ರಲ್ಲಿ ಮಾಡಿಲ್ಲ ನಾನು, ರೆಡಿಮೇಡ್ ಸ್ವಲ್ಪ ಗ್ರ್ಯಾಂಡಾಗಿರೋದಿರಲಿ ಅಂದ್ಬಿಟ್ಟು ಇದಿಟ್ಟಿದ್ದೀನಿ ಗೊಂಡೆ. ಈ ಥರ ಬಂದಿದೆ ಈ ಸೀರೆ. ಇದಾದ್ಮೇಲೆ ನೆಕ್ಸ್ಟು ಬಂದ್ಬಿಟ್ಟು ಆರೆಂಜ್ ಕಲರ್ ಐತೆ ಸೀರೆ. ಇದು ಡಿಸೈನ್, ಇದು ಸ್ಲೀವ್ ಗ್ರ್ಯಾಂಡ್ ಆಗಿದೆ. ಆ್ಯಕ್ಚುಲಿ ನಾನು ಮೊನ್ನೆ ಒಬ್ರಿಗೆ ಹಾಕೊಟ್ಟೆ, ಫುಲ್ಲು ಸ್ಲೀವ್ಸ್ ಎಲ್ಲ ಗ್ರ್ಯಾಂಡಾಗಿ ಬರುತ್ತೆ. ಆದರೆ ಇವ್ರಿಗೆ ಸಿಂಪಲ್ ಆಗಿ ಕಡಿಮೆ ರೇಟಲ್ಲಿ ಬೇಕು ಅಂದಿದ್ದಕ್ಕೆ ಇಲ್ಲಿ ಪಿಕಾಕ್ ಡಿಸೈನ್ ಇದೆ ನೋಡಿ ಬಾರ್ಡರಲ್ಲಿ, ಅದಕ್ಕೋಸ್ಕರ ನಾನು ಈ ಡಿಸೈನ್ ಸೆಲೆಕ್ಟ್ ಮಾಡಿದೆ. ಅವರೇನೋ ಇದೇ ಡಿಸೈನ್ ಬೇಕು ಅಂತ ಅವ್ರು ಹೇಳಲಿಲ್ಲ, ಕಮ್ಮಿ ರೇಟಲ್ಲಿ ಬೇಕು ನಮಗೆ ನೋಡಿ ನೀವೇ ಹಾಕಿ ಅಂದಿದ್ದಕ್ಕೆ ನಾನು ಈ ಡಿಸೈನ್ ಸೆಲೆಕ್ಟ್ ಮಾಡಿದ್ದೀನಿ. ಇಲ್ಲಿ ಪಿಕಾಕ್ ಇರೋದ್ರಿಂದ ಅದೇ ಡಿಸೈನ್ ಸೆಲೆಕ್ಟ್ ಮಾಡಿ ಸ್ಲೀವ್ಗೆ ಸಿಂಪಲ್ ಮಾಡಿದ್ದೀನಿ, ಬುಟ್ಟೀಸ್ ಹಾಕಿದ್ದೀನಿ ನೋಡಿ. ಇದು ಇದ್ರಲ್ಲಿ ಬೇಕಾದ್ರೆ ನೋಡಿ ಈ ಥರ ಸಿಂಪಲ್ ಆಗು ಮಾಡ್ಕೋಬೋದು. ಒಂದೊಂದು ಬಾಲ್ ಚೈನು ಇದು ಹಾಕಿದ್ದೀನಿ ಗ್ರ್ಯಾಂಡಾಗಿ ಕಾಣಿಸ್ಲಿ ಅಂತ. ತುಂಬ ಚೆನ್ನಾಗಿ ಬಂದಿದೆ ಅವ್ರನ್ನ ಡಿಸೈನ್. ಇದಂತೂ ಎಲ್ಲ ಅಂದರೆ ಸ್ಲೀವ್ಸ್ ಬೇಡ ಅಂದರೆ ಈ ಥರ ಸಿಂಪಲಾಗಿ ಹಾಕೋಬೋದು ನೆಕ್ ಮಾತ್ರ. ಸ್ಲೀವ್ಸ್ ಬಂದ್ಬಿಟ್ಟು ಈ ಥರ ಬುಟ್ಟೀಸ್ಗಳು ಹಾಕ್ಬಿಟ್ಟಿದ್ದೀನಿ, ಫುಲ್ಲು ಹಾಕಿದ್ದೀನಿ ಬುಟ್ಟೀಸು, ಒಂಚೂರು ಗ್ಯಾಪ್ ಇಲ್ಲ. ಫುಲ್ಲು ಬುಟ್ಟಿನೂ ಅಷ್ಟು ಇದಾಗಿ ಕಾಣಿಸಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ಹೂವು ಹಾಕೋ ಬದಲು ಸ್ಲೀವ್ಸ್ ಫುಲ್ಲು ಬುಟ್ಟೀಸ್ ಇರೋದ್ರಿಂದ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಮತ್ತು ಫ್ರಂಟು ಮಾಮೂಲಿ ಅದೇ ಥರನೇ ಹಾಕಿದ್ದೀನಿ. ಇದರಲ್ಲಿ ಸ್ಲೀವ್ಸ್ ಒಂದು ಮಾತ್ರ ಬುಟ್ಟೀಸ್ ಹಾಕಿರೋದು ಅಷ್ಟೇ. ಇನ್ನು ಇದೆಲ್ಲ ಮಾಮೂಲಿ ಅದೇ ಥರ ಬರುತ್ತೆ. ಮತ್ತು ಇದಕ್ಕೂ ಸಿಂಪಲ್ ಆಗಬೇಕು ಅಂದರೂ ಗೊಂಡೆ ಇಟ್ಟಿದ್ದೀನಿ. ಇದ್ರ ಸೀರೆ ಬಂದ್ಬಿಟ್ಟು ಗ್ರೀನ್ ಕಲರ್ ಇದೆ, ಸೊ ಆರೆಂಜ್ ಕಲರ್ ಇದೆ ನೋಡಿ, ಈ ಥರ ಬಂದಿದೆ. ಇದಕ್ಕೆ ಬಂದ್ಬಿಟ್ಟು ನಾನು ಕುಚ್ಚನ್ನ ರೆಡಿ ಹಾಕಿದ್ದೀನಿ. ರೆಡಿ ಕುಚ್ಚಿದು ನೋಡಿ, ರೆಡಿಮೇಡ್ ಇದು, ಸುಮ್ಮನೆ ಅಟ್ಯಾಚ್ ಮಾಡಿರೋದು, ಸ್ಟಿಚ್ ಮಾಡಿರೋದು ಅಷ್ಟೇ ಇದು. ಈ ಥರ ರೆಡಿಮೇಡ್ ಸಿಗುತ್ತೆ ಇದು. ಇವಾಗ ನಾವು ಯಾವ ಕಲರ್ ಬೇಕೋ ಆ ಕಲರಲ್ಲಿ ಹಾಕೋಬೋದು. ಇದು ಒಟ್ಟಿನಲ್ಲಿ ಚೆನ್ನಾಗಿರುತ್ತೆ. ಎಮರ್ಜೆನ್ಸಿಗೆ ಇವಾಗ ಸ್ಟಿಚಿಂಗ್ ಮಾಡೋಕ್ಕಾಗಲ್ಲ ಅಂದಾಗ ಬೇಕಾದರೆ ನೀವು ಈ ಥರದ್ದು ಇನ್ನೂ ಕ್ರೋಸ ಥರ ಎಲ್ಲ ಸಿಗುತ್ತೆ. ಅದು ಸಿಕ್ಕಿಲ್ಲ ಕ್ರೋಸದಲ್ಲಿ, ಇದಕ್ಕೆ ಮ್ಯಾಚಿಂಗ್ ಸಿಕ್ಕಿಲ್ಲ ಅಂದ್ಬಿಟ್ಟು ಈ ಸಿಂಪಲ್ ಡಿಸೈನ್ನೇ ತೊಗೊಂಡಿದ್ದೀನಿ ನೋಡಿ. ಇದು ಕಾಂಬಿನೇಷನ್ ಈ ಥರ ಬರುತ್ತೆ ನೋಡಿ, ಈ ಥರ ಇದೆ ಸೀರೆ, ಬ್ಲೌಸು ಈ ಥರ ಬಂದಿದೆ. ಇದಾಯಿತು. ಇದಾದಮೇಲೆ ಇದಕ್ಕೆ ಬ್ಲೌಸ್ ಸ್ವಲ್ಪ ಇದಾಗಿ ಕೊಟ್ಬಿಡಿ. ಆಮೇಲೆ ಇದಕ್ಕೆ ಇದು ಕುಚ್ಚು ಈ ಥರ ಮಾಡಿದ್ದೀನಿ ನೋಡಿ. ಇದಕ್ಕೂ ಒಂದೊಂದು ಬೀಡ್ಸ್ ಇಟ್ಟಿದ್ದೀನಿ. ಸ್ವಲ್ಪ ಗ್ರ್ಯಾಂಡ್ ಆಗಬೇಕು ಅಂದಿದ್ದಕ್ಕೆ ಈ ಥರ ಬೀಡ್ಸ್ ಎಲ್ಲ ಇಟ್ಟು ಬೇಬಿ ಕುಚ್ಚು ಹಾಕಿ ಇದಕ್ಕೆ ಈ ಥರ ಮಾಡಿದ್ದೀನಿ. ಇದಕ್ಕೂ ಕಾಪರ್ ಕಲರಲ್ಲೇ ಒಂದೊಂದು ಬೀಡ್ಸ್ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ ಇದು. ಸೀರೆ ಬಂದ್ಬಿಟ್ಟು ಸೀರೆ ಬಂದು 3500 ರೂಪಾಯಿನ ಈ ಸೀರೆ. ರೇಟು ಜಾಸ್ತಿ ಇದೆ ಇದು. ಇದು ಇದು ಬಂದ್ಬಿಟ್ಟು ಸುಮಂಗಲಿ ಅಲ್ಲಲ್ಲ, ಸುದರ್ಶನಲ್ಲಿ ತಂದಿರಬೇಕು. ಇದು ಇದ್ರ ಬ್ಲೌಸ್ ಈ ಥರ ಬಂದಿದೆ. ಇದು ಸ್ವಲ್ಪ ಇಲ್ಲೆಲ್ಲ ಡಿಸೈನ್ ಬಂದ್ಬಿಟ್ಟಿರೋದ್ರಿಂದ ಪ್ಲೇನ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು ಇದು ಡಿಸೈನು. ಇಲ್ಲೆಲ್ಲ ಸ್ವಲ್ಪ ಅದು ಏನೋ ಬ್ರಾಕೆಟ್ ಬ್ಲೌಸ್ ಅಂತಾರಲ್ಲ ಆ ಥರ ಇದು. ಹಂಗಾಗಿ ಇದೇನಾಗೋಯ್ತು, ಫುಲ್ ಡಿಸೈನ್ ಇರೋದ್ರಿಂದ, ಡಿಸೈನ್ ಇದು ಈ ಥರ ಇರೋದ್ರಿಂದ ಇದು ಹೈಲೈಟ್ ಆಗಲ್ಲ ನಾವು ವರ್ಕ್ ಮಾಡೋದು. ಆದರೆ ಅವ್ರು ಬೇಕು ಅಂದಿದ್ದಕ್ಕೆ ಈ ಥರ ಮಾಡಿದ್ದೀನಿ ನೋಡಿ. ಇದು ಒಂಥರ ಬುಟೀಸು ಬಂದಿದೆ, ಅದರಲ್ಲೇ ಡಿಸೈನು ಬಂದಿದೆ. ಒಂದೇ ಒಂದು ಲೈನು ಜಾಗ ಇಲ್ವಲ್ಲ ಇಲ್ಲಿ, ಸುಮ್ಮನೆ ಯಾಕೆ ಇನ್ನು ಬಾಲ್ ಚೈನ್ ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ ಒಂದೇ ಒಂದು ಲೈನು ಸ್ಟೋನ್ ಹಾಕಿದ್ದೀವಿ. ಈ ಥರ ಚೆನ್ನಾಗಿದೆ. ಇದಕ್ಕೆ ಸ್ಲೀವ್ಸ್ಗೆ ಮಾಮೂಲಿ ಒಂದು ಲೈನು ಬಾರ್ಡರ್ ಥರ ಬಂದಿದೆ. ಇಲ್ಲೆಲ್ಲ ಒಂದೊಂದು ಬುಟ್ಟೀಸ್ ಹಾಕಿದೆ ನೋಡಿ ಈ ಥರ. ಇದು ಸೇಮ್ ಇದರಲ್ಲೇ ಬಂದಿರೋದು ಬುಟ್ಟೀಸ್ ಎಲ್ಲ, ಹಾಗಾಗಿ ತುಂಬ ಚೆನ್ನಾಗಿದೆ. ಇದಕ್ಕೆ ಮಾಮೂಲಿ ಇದಕ್ಕೂ ಅಷ್ಟೇ ಫ್ರಂಟು ಇದೇ ರೀತಿ ಬರುತ್ತೆ ನೋಡಿ, ಈ ರೀತಿ ಇದೆ. ಇದಕ್ಕೆ ಒಂದು ಸಿಂಪಲ್ ಆಗಿ ಗೊಂಡೆಗಳು ಹಾಕಿದ್ದೀನಿ. ಈ ರೀತಿ ರೆಡಿ ಮಾಡಿದ್ದೀನಿ. ಸಿಂಪಲ್ ಡಿಸೈನ್ಸ್ ಇವೆಲ್ಲ. ಫ್ರಂಟು ಇದು ಮಧ್ಯೆ ಗ್ಯಾಪ್ ಜಾಸ್ತಿ ಇತ್ತು, ನಾವು ಸ್ಕಿಪ್ ಮಾಡಿದಾಗ ಇದು ಡಿಸೈನು. ಅಲ್ಲಿಗೆ ಸುಮ್ಮನೆ ಒಂದು ಲೈನ್ ಹಾಕಿದ್ರೆ ಸರೋಗಲ್ಲ ಅಂದ್ಬಿಟ್ಟು ನಾವು ಎರಡು ಸ್ಟೋನ್ ಹಾಕಿ ಮಧ್ಯೆ ಒಂದು ಬಾಲ್ ಚೈನ್ ಹಾಕಿದ್ದೀವಿ. ಆದರೆ ಇದು ತುಂಬ ಲುಕ್ ಕೊಡ್ತಾ ಇದೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆಮೇಲೆ ಇದಕ್ಕೂ ಅಷ್ಟೇ ಬುಟೀಸು ಫುಲ್ಲು ಬುಟೀಸ್ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಡಿಸೈನ್ ಅಂತೂ ಎದ್ದು ಕಾಣಿಸ್ತಾ ಇದೆ ನೋಡಿ. ಡಿಸೈನು ನೀವು ನೋಡ್ತಾ ಇರ್ಬೋದು, ಮಾಮೂಲಿ ಎಷ್ಟು ನೀಟಾಗಿ ಔಟ್ಲೈನ್ ಏನು ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಇದಕ್ಕೆ ಎರಡು ಲೈನ್ ಬಂದಿರೋದ್ರಿಂದ ಇನ್ನೂ ಎದ್ದು ಕಾಣಿಸ್ತಾ ಇದೆ ಡಿಸೈನ್. ಇದು ಬಂದ್ಬಿಟ್ಟು ಎರಡು ಲೈನ್ ಬಾಲ್ ಚೈನ್ ಅಥವಾ ಸ್ಟೋನ್ ಹಾಕಿದ್ದೀವಿ, ಒಂದು ಲೈನ್ ಬಾಲ್ ಚೈನ್ ಹಾಕಿರೋದ್ರಿಂದ ಈ ಡಿಸೈನ್ ಔಟ್ಲೈನ್ ಎಲ್ಲ ಎಷ್ಟು ನೀಟಾಗಿ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಕಲರ್ಸ್ ಇಲ್ಲ ಇದರಲ್ಲಿ, ಆದ್ರೂ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಬುಟೀಸ್ ಈ ಥರ ಫುಲ್ಲು ಬಂದಿದೆ. ಇದಕ್ಕೂ ಅಷ್ಟೇ ಸಿಂಪಲ್ ಆಗಿ ಒಂದು ಗೋಲ್ಡ್ ಕಲರ್ದು ಇದು ಹಾಕಿದ್ದೀನಿ.
ಇದ್ರ ಸೀರೆ ಬಂದ್ಬಿಟ್ಟು ಈ ಥರ ಬರುತ್ತೆ ನೋಡಿ, ಈ ಥರ ಇದೆ. ನಿಂಬೆಹಣ್ಣು ಕಲರು ಈ ಥರ ಡಿಸೈನ್ ಇರೋದ್ರಿಂದ ಸಿಂಪಲ್ ಆಗಿ ಡಿಸೈನ್ ಬೇಕು ಅನ್ನೋದಕ್ಕೆ ಸೆಲೆಕ್ಟ್ ಮಾಡಿದೆ ನೋಡಿ. ಇದಕ್ಕೂ ನಾನು ಇದು ಹಾಕಿದ್ದೀನಿ ರೆಡಿಮೇಡ್ ಕುಚ್ಚು. ಅಂದರೆ ಟೈಮ್ ಇದ್ದಿದ್ರೆ ಅದೇ ಹಾಕ್ತಿದ್ದೆ, ಟೈಮ್ ಇಲ್ಲದೆ ಇರೋದ್ರಿಂದ ಈ ಕುಚ್ಚು ಹಾಕ್ಬಿಟ್ಟು ಅದು ಎರಡಕ್ಕೆ ಮಾತ್ರ ಬೇಬಿ ಕುಚ್ಚು ಹಾಕಿ ಬಿಡ್ಸಾಕ್ತೀವಿ. ಇದು ಇಷ್ಟ, ಈ ಡಿಸೈನ್ ಇಷ್ಟ ಆಯಿತು. ಇನ್ನು ಇದೊಂದು ಬಂದ್ಬಿಟ್ಟು ಇದು ಗ್ರೀನು ಮತ್ತು ಪಿಂಕ್ ಕಾಂಬಿನೇಷನ್. ಇದಕ್ಕೂ ಅಷ್ಟೇ ರೆಡಿಮೇಡ್ ಕುಚ್ಚೆ ಹಾಕಿರೋದು ಇದಕ್ಕೂ. ಇದ್ರ ಬ್ಲೌಸ್ ಬಂದ್ಬಿಟ್ಟು ಇದು ಅಷ್ಟೇ ಸಿಂಪಲಾಗಿ ಮ್ಯಾಂಗೋ ಡಿಸೈನ್ ಮಾಡಿದ್ದೀನಿ. ಈ ಬಾರ್ಡ್ರಲ್ಲಿ ನೀವು ನೋಡ್ತಾ ಇರೋದು ಮ್ಯಾಂಗೋ ಡಿಸೈನ್ ಇದೆಯಲ್ಲ, ಅದಕ್ಕೋಸ್ಕರ ನಾನು ಈ ಮ್ಯಾಂಗೋ ಡಿಸೈನ್ನ ಸೆಲೆಕ್ಟ್ ಮಾಡಿದ್ದೀನಿ. ಇದನ್ನು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಅಂದರೆ ಇದಕ್ಕೆ ಸ್ವಲ್ಪ ಬಾಲ್ ಚೈನ್ ದಪ್ಪ ದಪ್ಪ ಆಯಿತು, ಅದಕ್ಕೆ ನೋಡೋಕೆ ಲುಕ್ ಹಾಕಿದ್ದೀವಿ, ದಪ್ಪ ದಪ್ಪ ಇದೆ. ಆದ್ರೂ ಎದ್ದು ಕಾಣಿಸ್ತಾ ಇದೆ. ಇದು ಕಾಪರ್ ಕಲರ್ ಆಗಿರೋದ್ರಿಂದ ನೀಟಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಸ್ಲೀವ್ಸ್ಗೆ ಬೇಡ, ಬಾರ್ಡರ್ ದೊಡ್ಡದಿದೆಯಲ್ಲ ಅದಕ್ಕೆ ಬೇಡ ಸುಮ್ಮನೆ ಯಾಕೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಬುಟೀಸ್ಗಳು ಹಾಕ್ಬಿಟ್ಟಿದ್ದೀನಿ. ಸುಮ್ಮನೆ ಎಲ್ಲ ಫುಲ್ ಬುಟೀಸ್ ಹಾಕಿರೋದ್ರಿಂದ ಒಂಥರ ಚೆನ್ನಾಗಿ ಕಾಣಿಸ್ತಿದೆ. ಸುಮ್ಮನೆ ಹೂವು ಕೂರ್ಸಿದ್ರು ಅಷ್ಟು ಚೆನ್ನಾಗಿ ಕಾಣಲ್ಲ ಇದು. ಅದಕ್ಕೆ ಬಾರ್ಡರ್ ಇರೋದ್ರಿಂದ ಒಂದು ಸಣ್ಣ ಸಣ್ಣ ಬುಟೀಸ್ ಹಾಕಿದ್ದೀನಿ ನೋಡಿ. ಇದು ಫ್ರಂಟು, ಇದಕ್ಕೂ ಅಷ್ಟೇ. ಇದು ಗ್ರೀನು, ಪಾಚಿ ಗ್ರೀನು ಮತ್ತು ಪಿಂಕ್ ಕಾಂಬಿನೇಷನು. ಇದು ಕಾಟನ್ ಸೀರೆ. ಇದಕ್ಕೆ ಸುಮ್ಮನೆ ಹಂಗೆ ಪ್ಯಾಚ್ ವರ್ಕ್ ಥರ ಎಕ್ಸ್ಟ್ರಾ ಪೀಸ್ ತೊಗೊಂಡು ಈ ಥರ ಡಿಸೈನ್ ಮಾಡಿದ್ದೀನಿ ನೋಡಿ. ಇದು ಗೊಂಡೆ ಡಿಸೈನ್ ಆಗಿ ಮಾಡಿ ಸುಮ್ಮನೆ ಅದನ್ನೇ ಪೀಸ್ ಫ್ರಿಲ್ ಥರ ಕೊಟ್ಬಿಟ್ಟು ಈ ಥರ ಡಿಸೈನ್ ಮಾಡಿದ್ದೀನಿ. ಇದ್ರ ಸೀರೆ ಬಂದ್ಬಿಟ್ಟು ಈ ಥರ ಇದೆ ನೋಡಿ, ಈ ಥರ ಇದೆ.
Simple sari.
Simple sari, cotton sari ಇದು. ಇದಕ್ಕೇನು ಅಷ್ಟು ಡಿಸೈನ್ ಮಾಡಲಿಲ್ಲ, ಇದನ್ನೇ ಕಾಂಬಿನೇಷನ್ ಆಗಿ ಇದು ಬಾರ್ಡರ್ ಈ ಥರ ಇರೋದ್ರಿಂದ ಇದನ್ನೇ ಕೊಟ್ಬಿಟ್ಟು ಈ ಡಿಸೈನ್ ಮಾಡಿದ್ದೀನಿ. ಇದೊಂದು ಬಂದ್ಬಿಟ್ಟು ಲೆಹೆಂಗಾ ಬ್ಲೌಸು. ಇದೇನು ಅದರಲ್ಲೇ ಬಂದಿರೋದು ಡಿಸೈನು ನೋಡಿ, ಅದೇ ಅದರಲ್ಲೇ ಬಂದಿರೋದು. ಇದು ಡಿಸೈನ್ ಬಂದ್ಬಿಟ್ಟು ಅದರಲ್ಲೇ ಬಂದಿದೆ. ಏನಿಲ್ಲ, ಸ್ಟಿಚ್ ಮಾಡಿರೋದು ಅಷ್ಟೇನೆ ಇದು. ಆಮೇಲೆ ಈ ಥರ ಮುಂದೆ ಈ ಬ್ಯಾಕ್ ಬಟನ್ ಇಟ್ಟು ಇದಕ್ಕೂ ಗೊಂಡೆ ಇಟ್ಟಿದ್ದೀನಿ, ಗ್ರ್ಯಾಂಡಾಗಿ ಕಾಣಿಸ್ಲಿ ಅಂತ. ಸ್ಲೀವ್ ಉದ್ದ ಸ್ಲೀವ್ ಇಟ್ಟಿದ್ದೀನಿ, ನೆಟ್ಟೆಡ್ ಅಲ್ವಾ, ಉದ್ದ ಸ್ಲೀವ್ ಇಟ್ಟರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಬೇಡ ಅಂದ್ರೂ ನಾನು ಬೇಕಾದ್ರೆ ಹಾಫ್ ಸ್ಲೀವ್ ಮಾಡ್ಕೋಬೋದು. ಆಮೇಲೆ ಉದ್ದ ಸ್ಲೀವ್ ಬೇಡ ಅನ್ಸಿದ್ರೆ ಒಂದ್ಸಲ ಹಾಕೊಂಡ್ಬೇಕಂದ್ರೆ ಕಟ್ ಮಾಡಿಸಿ ತುಂಡ ಮಾಡಿಸ್ಕೋಬೋದು. ಸುಮ್ಮನೆ ವೇಸ್ಟ್ ಆಗುತ್ತಲ್ವ ಬಟ್ಟೆ ಅಂದ್ಬಿಟ್ಟು ಉದ್ದನೇ ಇಸ್ಕೊಳ್ಳಿ ಅಂದರೆ ಇಸ್ಕೊಂಡಿದ್ದಾರೆ ನೋಡಿ. ಈ ಥರ ಬಂದಿದೆ ಇವಿಷ್ಟು. ಇದು ಬ್ಲಾಕ್ ಬ್ಲೌಸ್ ಅವ್ರದ್ದೇನೆ, ವೆಲ್ವೆಟ್ ಬ್ಲೌಸು. ಅಂದರೆ ಇದೇನು ಡಿಸೈನ್ ಇಲ್ಲ, ಸುಮ್ಮನೆ ಇದೆಲ್ಲ ಒಬ್ಬರದೇನೆ, ಹಂಗಾಗಿ ತೋರಿಸ್ತಾ ಇದ್ದೀನಿ. ಇದು ಅವ್ರದ್ದೇನೆ, ಸಿಂಪಲ್ ಆಗಿ ವೆಲ್ವೆಟ್ ಬ್ಲೌಸ್ ಇವಾಗೆಲ್ಲ ಹೊಲ್ಸ್ಕೊತಾರಲ್ಲ ಆ ಥರ ರೆಡಿ ಮಾಡಿಸ್ಕೊಂಡಿದ್ದಾರೆ. ಇದರಲ್ಲೆಲ್ಲ ನಿಮ್ಗೆ ಯಾವ ಬ್ಲೌಸ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ friends. Thank you for watching friends.